Kantara ಇಡೀ ದೇಶವನ್ನೇ ನಿಬ್ಬೆರಗಾಗಿಸಿದ್ದ ಸಿನಿಮಾ. ದೈವದ ನುಡಿ, ಕರಾವಳಿ ಸೊಬಗು ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟ ಕಾಂತಾರ ಸೂಪರ್ ಸಕ್ಸಸ್ ಕಂಡಿತ್ತು. ಕಡಿಮೆ ಬಜೆಟ್ನಲ್ಲಿ ರೆಡಿಯಾಗಿದ್ದ ಕಾಂತಾರ ಕಲೆಕ್ಷನ್ ಮಾಡಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮುನ್ನೂರು ಕೋಟಿಗೂ ಅಧಿಕ. ಸದ್ಯ ಸಿನಿ ಪ್ರೇಮಿಗಳ ಕಣ್ಣು ಕಾಂತಾರ ಪ್ರೀಕ್ವೆಲ್ನತ್ತ ನೆಟ್ಟಿದೆ. ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾಯ್ತಿರುವ ಫ್ಯಾನ್ಸ್ ಒಂದು ಫೋಟೋವನ್ನ ನೋಡಿ ಸಖತ್ ಥ್ರಿಲ್ ಆಗಿದ್ದಾರೆ. ಕಾಂತಾರಗೆ ದೊಡ್ಡ ಯಶಸ್ಸು ಸಿಗ್ತಿದ್ದಂತೆ Rishab shetty kantara ಟೂಗೆ ಕೈ ಹಾಕಿದ್ರು. ಈಗಾಗಲೇ ಚಿತ್ರದ ಶೂಟಿಂಗ್ ಕೂಡ ಭರದಿಂದ ಸಾಗ್ತಾ ಇದೆ. ಮೊದಲ ಭಾಗದಲ್ಲಿ ಕಂಬಳ ಕೋಲಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದ ರಿಷಬ್ ಈ ಬಾರಿ ಯಾವ ಅವತಾರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಕುತೂಹಲ ಹೆಚ್ಚಾಗುತ್ತಲೇ ಇದೆ. ಈ ಕುತೂಹಲದ ಮಧ್ಯೆ Rishab shetty ಕಲರಿಪಯಟ್ಟು ಪ್ರದರ್ಶನಕ್ಕೆ ಸಜ್ಜಾದಂತೆ ಕಾಣಿಸ್ತಿದೆ. ಕಲರಿಪಯಟ್ಟು ಮಾಡ್ತಿರೋ ರಿಷಬ್ ಫೋಟೋ ನಿರೀಕ್ಷೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಕೇರಳದ ಪುರಾತನ ಸಮರ ಕಲೆ ಕಲರಿಪಯಟ್ಟನ್ನ Rishab shetty ಕಲಿಯುತ್ತಿದ್ದಾರೆ. ಸಿನಿಮಾದ ಆಕ್ಷನ್ ದೃಶ್ಯಗಳಲ್ಲಿ ಕಲರಿಪಯಟ್ಟು ಸಮರ ಕಲೆಯನ್ನ ಬಳಸಲಾಗುತ್ತಿದೆ. ಸಿನಿಮಾದ ನಾಯಕ ಕಲರಿಪಯಟ್ಟು ಸಮರ ಕಲೆಯ ಪರಿಣಿತಿಯಾಗಿರ್ತಾನೆ. ಹಾಗಾಗಿ ನಾಯಕ ಪಾತ್ರಧಾರಿ Rishab shetty ಇದೀಗ ಕಲರಿಪಯಟ್ಟು ಸಮರ ಕಲೆಯನ್ನ ಅಭ್ಯಾಸ ಮಾಡ್ತಿದ್ದಾರೆ. ತುಳುನಾಡಿನ ಸೃಷ್ಟಿಕರ್ತ ಎಂದೇ ನಂಬಲಾಗಿರುವ ಪರಶುರಾಮ ಕಲರಿಪಯಟು ಸಮರ ಕಲೆಯನ್ನ ಶಿವನಿಂದ ಕಲಿತನು ಎಂಬ ಪ್ರತೀತಿಯಿದೆ. ಇದೀಗ Rishab shetty ನಿರ್ದೇಶಿಸುತ್ತಿರುವ ಕಾಂತಾರ ಪ್ರೀಕ್ವೆಲ್ ತುಳುನಾಡಿನ ಪೌರಾಣಿಕ ಕಥೆಯನ್ನ ಆಧರಿಸಿದ್ದು, ಸಿನಿಮಾದಲ್ಲಿ ಕಳರಿಪಯಟ್ಟುವಿಗೆ ವಿಶೇಷ ಸ್ಥಾನವಿದೆಯಂತೆ. ಹಾಗಾಗಿಯೇ Rishab shetty ಕಳರಿಪಯಟ್ಟು ಸಮರ ಕಲೆಯನ್ನ ಅಭ್ಯಾಸ ಮಾಡುತ್ತಿದ್ದಾರೆ. ಇದೇ ಕಳರಿಪಯಟ್ಟು ಕಲೆಯನ್ನ ರಿಷಬ್ ಪರಿಣಿತರಿಂದ ಅಭ್ಯಾಸ ಮಾಡ್ತಿದ್ದಾರಂತೆ.